ವಾಲ್ಮೀಕಿಯ ಮಂದಿರದಲ್ಲಿರಿಸಿ ಹಂಗೆ ಮೂವ್ ಆಗ್ತಾ ಇರ್ರಿ. ನೆನೆಸಿ ಈ ಒಂದು ವಾಲ್ಮೀಕಿ ಸಮಾಜದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಇವತ್ತೇನು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಇವತ್ತು ನಮಗೆ ಗವಿಸಿದ್ದಪ್ಪ ಅವ್ರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಮಾಜದ ಮತ್ತು ಉಳಿದೆಲ್ಲ ಸಮಾಜದವರು ಒಕ್ಕೂರಿನಿಂದ ನ್ಯಾಯ ಸಿಗ್ಬೇಕಂತೇಳಿ ಇಲ್ಲಿ ಸೇರಿದ್ದೇವೆ. ಇದು ಒಂದು ರಾಜ್ಯಕ್ಕೆ, ಕೇಂದ್ರಕ್ಕೆ ಇವತ್ತು ನಾವು ಇವತ್ತು ಮಾಹಿತಿಯನ್ನ ಈ ಒಂದು ಮೆರವಣಿಗೆ ಮೂಲಕ ಇವತ್ತು ಯಾರು ತಪ್ಪಿತಸ್ಥರಿದ್ದಾರೆ ಅವರೆಲ್ಲರಿಗೂ ಕೂಡ ಶಿಕ್ಷೆ ಆಗಲೇಬೇಕು ಅಂತಕ್ಕಂಥ ಒತ್ತಡವನ್ನ ಈ ಹೋರಾಟದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅವರು ಒಬ್ಬರು ಇಬ್ಬರಲ್ಲ, ಎಷ್ಟೇ ಜನ ಇರ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು. ಪೊಲೀಸ್ ಅಧಿಕಾರಿಗಳು ಕೂಡ ಇವತ್ತು ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಇವತ್ತು ನಿಷ್ಪಕ್ಷಪಾತವಾಗಿ ಇವತ್ತು ಏನು ಈ ಒಂದು ಕೇಸನ್ನ ಇವತ್ತು ನಿರ್ಣಾಯಕವಾದಂತ ಮಟ್ಟಕ್ಕೆ ಮುಟ್ಟತಕ್ಕಂತ ರೀತಿನಲ್ಲಿ ಇವತ್ತು ಆ ಕೇಸನ್ನು ನಡೆಸಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನನಗೆ ಮಾಡ್ಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಸಹೋದರರಾಗಿರ್ತಕ್ಕಂಥ ಆ ಏನು ಗವಿಸಿದ್ದಪ್ಪರ ತಂದೆ ತಾಯಿ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಅವರಿಗೆ ನ್ಯಾಯ ಸಿಗಲೇಬೇಕು ಅಂತಕ್ಕಂಥ ಹೋರಾಟವನ್ನ ಇವತ್ತು ಆ ಒಂದು ಸರ್ಕಾರದ ಮಟ್ಟಕ್ಕೆ ಗಮನ ತರುವಂತ ಕೆಲಸವನ್ನ ನಾವು ಮಾಡ್ತೇವೆ. ಗವಿಸಿದ್ದಪ್ಪಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಇವತ್ತು ನಾವು ಕೂಡ ಇವತ್ತು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ವಿಶೇಷ ನ್ಯಾಯಾಲಯದಲ್ಲಿ ತುರ್ತಾಗಿ ಇತ್ಯರ್ಥಪಡಿಸಬೇಕು. ವಾಲ್ಮೀಕಿ ನಾಯಕ ಸಮುದಾಯದ ಮೇಲೆ ನಡೆಯುತ್ತಿರುವ ನಿರಂತರ ದೌರ್ಜನ್ಯಕ್ಕೆ ಕೊನೆ ಮಾಡ ಕೊನೆ ಹಾಡಬೇಕು. ಇಂತಹ ವ್ಯಾಜ್ಯಗಳು ಬಂದಲ್ಲಿ ತುರ್ತು ಕ್ರಮ ಜರುಗಿಸಬೇಕು. ಕೊಪ್ಪಳ ಜಿಲ್ಲೆಯ ಸಮಾಜಘಾತಕ ಕಾರ್ಯಗಳು ಹೆಚ್ಚ ಹೆಚ್ಚಳವಾಗುತ್ತಿದ್ದು, ಗಾಂಜಾ, ಜೂಜು, ವಿಲ್ಲಿಂಗ್, ಸೈಬರ್ ಅಪರಾಧಿಗಳನ್ನು ನಿರ್ಲಕ್ಷ್ಯ ತೋರದೆ ತಡೆಯುವ ಕೆಲಸ ಮಾಡಬೇಕು. ಮಾನ್ಯರೇ, ಜಿಲ್ಲೆಯಲ್ಲಿ ಸಾಮರಸ್ಯ ಕೆಡಬಾರದು ಎಂಬ ಉದ್ದೇಶದಿಂದ ನಮ್ಮ ವಾಲ್ಮೀಕಿ ಗುರುಪೀಠ ರಾಜನಹಳ್ಳಿ ಪೂಜ್ಯ ಗುರುಗಳಾದ ಶ್ರೀ ಪ್ರಸನ್ನಾನಂದ ಮಹಾಸ್ವಾಮಿಗಳು ಸಲಹೆಯಂತೆ ಶಾಂತಿಯಿಂದ ಪ್ರತಿಭಟನೆ ಮಾಡುತ್ತಿದ್ದು, ರಾಜ್ಯದ ಎಪ್ಪತ್ತೆರಡು ಪಾಳೆಪಟ್ಟಗಳು ಕಟ್ಟಿ ಆಳಿದ ವಾಲ್ಮೀಕಿ ನಾಯಕ ಸಮಾಜ ಸೌಕರ್ಯಕ್ಕೆ ಹೆಸರಾದವರು, ಶೌರ್ಯಕ್ಕೆ ಹೆಸರಾದವರು. ಅದೇ ರೀತಿ ವಾಲ್ಮೀಕಿ ಋಷಿಗಳು ರಾಮಾಯಣ ಬರೆದು ವಿಶ್ವಕ್ಕೆ ದೊಡ್ಡ ಸಾಹಿತ್ಯ ನೀಡಿದ ಸಮುದಾಯ. ಪರನಾರಿ ಸಹೋದರ ಗಂಡುಗಲಿ ಕುಮಾರರಾಮ ಮತ್ತು ಹಕ್ಕಬುಕ್ಕರು ಶಕ್ತಿ ಈಗಲೂ ಸಮುದಾಯದ ರಕ್ತದಲ್ಲಿ ಹರಿಯುತ್ತಿದೆ. ಆದರೆ ನಾವು ಸೌಹಾರ್ದತೆಯನ್ನು ಬಯಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕಾನೂನು ಪರಿಪಾಲನೆ ಮಾಡಬೇಕು ಎಂದು ಅತ್ಯಂತ ತಾಳ್ಮೆ ತೆಗೆದುಕೊಂಡಿದ್ದೇವೆ. ದಯಮಾಡಿ ಇದನ್ನು ಮನಗಂಡು ಮುಂದೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳುವ ಜವಾಬ್ದಾರಿ ತಮ್ಮ ಮೇಲೆ ಇದೆ. ಆದ್ದರಿಂದ ಈ ಮನವಿ ಸ್ವೀಕರಿಸಿ ಆಗಸ್ಟ್ ಅಂತ್ಯದೊಳಗೆ ಸಮುದಾಯದ ಬೇಡಿಕೆಗಳನ್ನು ಈಡೇರಿಸಬೇಕು. ಸರಿಯಾದ ಸಾಕ್ಷ್ಯಗಳನ್ನು ಉಳಿಸಿಕೊಂಡು ಗಲ್ಲು ಶಿಕ್ಷೆ ಕೊಡಿಸಬೇಕು. ಮೃತನ ಕುಟುಂಬಕ್ಕೆ ನ್ಯಾಯ ಕೊಡಿಸಿ ಜೊತೆಗೆ ಉಳಿದ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲವಾದಲ್ಲಿ ವಾಲ್ಮೀಕಿ ಗುರುಪೀಠ ರಾಜನಹಳ್ಳಿ ಪೂಜ್ಯ ಗುರುಗಳಾದ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮಿ ಸ್ವಾಮೀಜಿಗಳ ರಾಜ್ಯಾದ್ಯಂತ ತೀವ್ರವಾದ ಹೋರಾಟ ರೂಪಿಸಬೇಕಾಗುತ್ತದೆ ಎಂಬುದು ತಮ್ಮ ಗಮನಕ್ಕೆ ತರುತ್ತಿದ್ದೇವೆ. ವಂದನೆಗಳೊಂದಿಗೆ.